ಬಬ್ಲು ಹಾತಿ ಬೆಳಿಗ್ಗೆ ಬೇಗಲೆ ಕಾಡಿನಲ್ಲಿ ಏಕಾಂಗಿ ನಡೆಯಲು ಹೊರಟ. ಅವನು ತನ್ನದೇ ಆದ ಧೋರಣದಲ್ಲಿ ಸಾಗುತ್ತಿದ್ದ. ಅವನ ಮನಸ್ಸಿನಲ್ಲಿ ಯಾವುದೋ ಗೊಂದಲವಿದೆ ಎಂಬ ಭಾವನೆ ಬರುತ್ತಿತ್ತು. ಅದನ್ನು ಅವನು ಬಗೆಹರಿಸಲು ಪ್ರಯತ್ನಿಸುತ್ತಿದ್ದ. ರಸ್ತೆ ಮೇಲೆ ಮುಂದೆ ಸಾಗುತ್ತಿದ್ದಂತೆ ಅವನ ಮುಂದೆ ಚೀಕು ಮುರುಗೂಡು ಓಡಿ ಬಂತು. ಬಬ್ಲುನ ಕಾಲು ಅವನ ಮೇಲೆ ಬೀಳಲು ಇರಲಿರುವಂತಿದ್ದಾಗ ಚೀಕು ಭಾರವಾಗಿ ಕೂಗಿತು. ಅವನ ಧ್ವನಿಯನ್ನು ಕೇಳಿ ಬಬ್ಲು ತನ್ನ ಕಾಲನ್ನು ಹಿಂದೆ ಎಳೆಯಿತು. ನೀವು ಎಲ್ಲಿ ಸೆರೆಯಾಗಿದ್ದೀರಾ ಬಬ್ಲು ಸಹೋದರ? ಏನೂ ಅಲ್ಲ, ಸರಿಸುಮಾರು ಅಡಚಣೆಯೇ ಇದೆ. ನಾನು ಇನ್ನಷ್ಟೇ ಯೋಚಿಸುತ್ತಿದ್ದೆ. ಏನದ ಬಗ್ಗೆ? ನೀವು ತಿಳಿದುಕೊಂಡು ಏನು ಮಾಡಿಕೊಳ್ಳುತ್ತೀರಾ? ನಾನು ಬಹುಶಃ ನಿಮ್ಮ ಕೆಲವು ಸಹಾಯ ಮಾಡಬಹುದೆಂದು. ಇತ್ತೀಚೆಗೆ ಕಾಡಿನಲ್ಲಿ ಕಳ್ಳತನ ಹೆಚ್ಚಾಗಿದೆ. ಆದರೆ ಕಳ್ಳನ ಜೊತೆಗೆ ಬಂಧಿಸಲಾಗಿಲ್ಲ. ಈ ಬಗ್ಗೆ ಕಾಡಿನ ಎಲ್ಲಾ ಪ್ರಾಣಿಗಳು ಚಿಂತೆಗೊಂಡಿವೆ. ಅವರು ಅಲ್ಲಿ ತಮ್ಮನ್ನು ಭದ್ರವಾಗಿ ಭಾವಿಸುತ್ತಿಲ್ಲ. ಅಯ್ಯೋ ಚೀಕು ಸಹೋದರ, ಬಲವಂತದಲ್ಲಿದ್ದು ಕಳ್ಳನನ್ನು ಹಿಡಿಯಲು ಆಗಲಿಲ್ಲ. ಅವನು ಚತುರ, ಸಾಕ್ಷಿ ಉಳಿಸುತ್ತಿಲ್ಲ. ನಮ್ಮ ರಾಜ ಈ ವಿಷಯದಿಂದ ತುಂಬಾ ಚಿಂತಿತರಾಗಿದ್ದಾರೆ. ಅದೇ ಕಾರಣ ನಾವು ಎಲ್ಲರೂ ಇದರ ಬಗ್ಗೆ ಯೋಚಿಸುತ್ತಿದ್ದೇವೆ. ಈಗ ನೀನು ಇದರಲ್ಲಿ ನನಗೆ ಏನು ಸಹಾಯ ಮಾಡಬಹುದು? ನಾನು ಸ್ವಲ್ಪ ಯೋಚಿಸುತ್ತಿದ್ದೇನೆ. ಬರುವುದೇನಾದರೂ ಪರಿಹಾರವಾಗಬಹುದು. ಪ್ರಯತ್ನಿಸುವುದರಲ್ಲಿ ಯಾವುದೇ ಹಾನಿಯಿಲ್ಲ. ಚೀಕು, ನೀವು ಸರಿಯಾಗಿ ಹೇಳಿದ್ದೀರಿ, ಪರಿಹಾರ ಲಭ್ಯವಿಲ್ಲ. ಇದನ್ನು ಹೇಳುವ ಮೂಲಕ ಅವರು ತಕ್ಷಣ ಮುಚ್ಚಿಹೋದರು. ಬಬ್ಲು ಮಾತುಗಳು ಚೀಕುವನ್ನು ಯೋಚಿಸಲು ಪ್ರೇರೇಪಿಸಿತು. ಚೀಕುವನ್ನು ದುಃಖದಿಂದ ನೋಡಿ ಬಬ್ಲು ಮಾತನಾಡಿದರು. ನೀನು ಮನಸ್ಸ ಕಡಿಮೆ ಮಾಡಬೇಡ. ನೀನು ನನ್ನ ಕಷ್ಟ ಅರ್ಥ ಮಾಡಿಕೊಂಡು ಒಳ್ಳೆಯದು. ಒಮ್ಮೆ ನಾನು ಸಹ ಈ ಕಾಡಿಗಾಗಿ ಗುಪ್ತಚರರಾಗಿ ಕೆಲಸ ಮಾಡುತ್ತಿದ್ದೆ. ಕಾಲು ಮುರಿದು ಚಪಲತೆ ಕಳೆದುಕೊಂಡು ಕೆಲಸ ಬಿಡಿದೆ. ಚೀಕು, ಇಚ್ಛೆಯಿದ್ದರೆ ಕೆಲಸ ಮತ್ತೆ ಮಾಡಬಹುದು. ಕಾಡಿನ ಪ್ರಾಣಿಗಳು ದಿನದಲ್ಲಿ ಆಹಾರ ಹುಡುಕುತ್ತವೆ, ರಾತ್ರಿ ವಿಶ್ರಾಂತಿ. ನೀನು ದಿನರಾತ್ರಿ ಆಹಾರ ಹುಡುಕಬಹುದು, ರಾತ್ರಿ ನಮ್ಮ ಕೆಲಸಕ್ಕೆ ಉಪಯುಕ್ತ ವಿಚಾರ ಗೊತ್ತಾಗಬಹುದು. ಹೌದು ಬಬ್ಲು, ನಾನು ಇವತ್ತಿನ ರಾತ್ರಿ ಕಾಡಿನಲ್ಲಿ ಸುತ್ತಾಡಿ ತಿಳಿಯಲು ಪ್ರಯತ್ನಿಸುತ್ತೇನೆ. ಸ್ವಲ್ಪ ಮಾತುಕತೆಯಾದ ನಂತರ ಚೀಕು ತನ್ನ ಗುಹೆ ಕಡೆಗೆ, ಬಬ್ಲು ತನ್ನ ದಾರಿಗೆ ತಿರುಗಿದ. ಚೀಕುವಿಗೆ ಬಬ್ಲುವಿನ ಮಾತುಗಳು ಗೊಂದಲ ಮಾಡಿಕೊಂಡಿದ್ದವು ಮತ್ತು ಅವನು ಅವನಿಗೆ ಸಹಾಯ ಮಾಡಬೇಕೆಂಬುದನ್ನು ತಿಳಿದಿಲ್ಲ. ಇಂದಿನವರೆಗೆ ಅವನು ಗೊಂದಲದಲ್ಲಿದ್ದ. ಸಂಜೆ ಚೀಕು ಯೋಚಿಸಿ ಗುಹೆಯಿಂದ ನಿಶ್ಶಬ್ದವಾಗಿ ಹೊರಬಂದನು. ಅವನ ಹೆಂಡತಿ ನೋಡಿ ಹೇಳಿದಳು, ಈ ಸಮಯದಲ್ಲಿ ಹೊರಗೆ ಅಪಾಯವಿದ್ದರೂ ನಾನು ಸುತ್ತಾಡಿ ಬರುತ್ತೇನೆ. ಇದನ್ನು ಹೇಳಿದ ಮೇಲೆ ಚೀಕು ರಾತ್ರಿಯಲ್ಲಿ ತನ್ನ ಗುಹೆಯಿಂದ ಹೊರಬಂದನು. ಸ್ವಲ್ಪ ದೂರ ನಡೆಯುತ್ತಿದ್ದಂತೆ ಅವನ ದೃಷ್ಟಿ ಬಂಕು ಉಲು ಮೇಲೆ ಬಂತು. ಅದು ಸ್ವಲ್ಪ ದೂರದಲ್ಲಿದ್ದರು. ಅದು ಮರದ ಎಲೆ ಮೇಲೆ ಕುಳಿದಿದ್ದು ತನ್ನ ನರೆಯನ್ನು ಸುತ್ತುತ್ತಿತ್ತು. ಅದು ಶೀಘ್ರವಾಗಿ ಮರದ ಒಂದು ಎಲೆಯಿಂದ ಮತ್ತೊಂದು ಎಲೆಗೆ ಹಾರುತ್ತಿತ್ತು.
ಬಂಕು ಅದನ್ನು ಗಮನಿಸಿರಲಿಲ್ಲ. ಸ್ವಲ್ಪ ಯೋಚಿಸಿ ಚೀಕು ಮರದ ಹಿಂದಿನಿಂದ ಹೊರಬಂದು ಸ್ವಲ್ಪ ತೆರಳು ಪ್ರದೇಶದಲ್ಲಿ ಬಂಕು ಉಲು ನೋಡಲು ಪ್ರಾರಂಭಿಸಿದನು. ಬಂಕು ಚೀಕುವನ್ನು ಕತ್ತಲೆಯಲ್ಲಿಯೂ ನೋಡಿ, ಆದರೆ ಅವನು ಯಾವುದೇ ಆಸಕ್ತಿಯನ್ನು ತೋರಿಸಲಿಲ್ಲ ಮತ್ತು ತನ್ನ ನರೆಯನ್ನು ಸುತ್ತುತ್ತಿತ್ತು. ಚೀಕು ಬಹು ಸಮಯ ಬಂಕುವ ಚಲನೆಗಳನ್ನು ನೋಡುತ್ತಿದ್ದನು. ಸ್ವಲ್ಪ ಕಾಲ ತೆರಳು ಮೈದಾನದಲ್ಲಿ ನಿಂತಿದ್ದ, ಆದರೆ ಬಂಕು ಅವನನ್ನು ನೋಡಿ ಅವನನ್ನು ಅಜ್ಞಾತವಲ್ಲನೆ ಮಾಡಿತು. ಅವನು ಅನುಭವಿಸಿದ್ದ ಬಂಕು ಸುತ್ತಲೂ ಚಮಕು ಸಹ ಚಲಿಸುತ್ತಿತ್ತು. ಸ್ವಲ್ಪ ಕಾಲ ಕಾಡಿನಲ್ಲಿ ಸುತ್ತಾಡಿದ ಮೇಲೆ ಚೀಕು ತನ್ನ ಗುಹೆಗೆ ಮರಳಿ ಬೆಳಿಗ್ಗೆ ಬರುವುದಕ್ಕಾಗಿ ಕಾಯಲು ಪ್ರಾರಂಭಿಸಿದನು. ಮುಂದಿನ ಬೆಳಿಗ್ಗೆ ಬಬ್ಲು ಅದೇ ದಾರಿಯಲ್ಲಿ ಹೋಗುತ್ತಿದ್ದ. ದಾರಿಯಲ್ಲಿ ಚೀಕು ಅವನನ್ನು ಕಾಯಿಸುತ್ತಿತ್ತು. ಇಂದು ಬಹು ಬೇಗಲೆ ಬಂದೆ ಬಬ್ಲು. ಇತ್ತೀಚೆಗೆ ಚಿಂತೆಗಳಿಂದ ನಿದ್ರೆ ಬರುವುದಿಲ್ಲ. ಯಾವುದೇ ಹೊಸ ಸುದ್ದಿಗಳು ಇದೆಯೇ? ನಿಖರವಾಗಿ ನಾನು ಹೇಳಲಾರೆ, ಆದರೆ ನಾನು ನಿಮಗೆ ಕಳ್ಳರಿಗೆ ಸಹಾಯ ಮಾಡುತ್ತಿರುವ ಪ್ರಾಣಿಯ ಹೆಸರನ್ನು ಹೇಳಬಹುದು. ಆ ಪ್ರಾಣಿ ಯಾರು? ಬಂಕು. ಅಷ್ಟು ಹೇಳಿ ಚೀಕು ಅವರು ರಾತ್ರಿ ನಡೆಯಲಿರುವ ಘಟನೆಯನ್ನು ನಿಖರವಾಗಿ ವಿವರಿಸಿದರು. ಬಬ್ಲು ಕತ್ತಲಾಯಿತು. ನೀನು ಒಳ್ಳೆಯ ರೀತಿಯಲ್ಲಿ ಮಾತನಾಡುತ್ತಿದ್ದೀಯಾ, ನನಗೆ ಇಂದು ರಾತ್ರಿಯಲ್ಲಿ ಬಂಕು ಚಂಕು ನೋಡಬೇಕು. ಅಷ್ಟು ಹೇಳಿ ಇಬ್ಬರೂ ತಮ್ಮ ತಮ್ಮ ಮಾರ್ಗಗಳನ್ನು ತೊರೆದರು. ಬಬ್ಲು ರಾತ್ರಿಯಲ್ಲಿ ತನ್ನ ಗೆಳೆಯರ ಜೊತೆ ಬಂಕುವಿನ ಮೇಲೆ ಗಮನ ವಹಿಸಿಕೊಂಡಿದ್ದ. ಅವನ ಸಂಶಯಾಸ್ಪದ ಚಟುವಟಿಕೆಗಳನ್ನು ನೋಡಿ ಬಬ್ಲು ಅವನನ್ನು ಅವನ ಗೆಳೆಯರು ಚಾಂಕಿ ಮತ್ತು ಸಾಂಕಿ ನರಿ ಜೊತೆ ಹಿಡಿದುಕೊಂಡ. ಬಬ್ಲು ಕಟ್ಟುನಿಟ್ಟಿನಿಂದ ತನಿಖೆ ಆರಂಭಿಸಿದ. ಬಂಕು ಚಂಕು ಜೊತೆಗೆ ಏನು? ನಾವು ನಾಲ್ಕು ಸ್ನೇಹಿತರಾಗಿದ್ದೇವೆ, ಆದ್ದರಿಂದ ಒಟ್ಟಿಗೆ ಕುಳಿತುಕೊಂಡು ಮಾತಾಡುತ್ತಿದ್ದೇವೆ. ಚಮಗಾಡು ಮತ್ತು ಉಳ್ಳು ಸ್ನೇಹ ಅರ್ಥವಾಗುತ್ತದೆ, ಆದರೆ ನರಿ ಜೊತೆಗೆ ಸ್ನೇಹ ಹೇಗೆ ಆಗುತ್ತದೆ? ಕಠಿಣವಾಗಿ ವಿಚಾರಿಸಿದಾಗ ಇಬ್ಬರೂ ತಮ್ಮ ಅಪರಾಧವನ್ನು ಒಪ್ಪಿಕೊಂಡು ಅವರು ಕೆಲವು ದಿನಗಳ ಹಿಂದೆ ಅರಣ್ಯದಲ್ಲಿ ಮಾಡಿದ ಎಲ್ಲಾ ಕಳ್ಳತನಗಳನ್ನು ಹೇಳಿದರು. ಬಬ್ಲು ಅವರ ಕಳ್ಳತನವಾಗಿದ್ದ ಎಲ್ಲಾ ವಸ್ತುಗಳನ್ನು ಕೂಡ ಪಡೆದುಕೊಂಡಿದ್ದಾನೆ. ಬಂಕು ಮತ್ತು ಚಂಕು ಇನ್ನೂ ತಮ್ಮನ್ನು ಹೇಗೆ ಇಷ್ಟು ಸುಲಭವಾಗಿ ಹಿಡಿಯಲು ಸಾಧ್ಯವಾಗಿದೆ ಎಂಬುದನ್ನು ಅರ್ಥಮಾಡಿಕೊಳ್ಳಲಿಲ್ಲ.